ಕಮಲಾ, ಎಲ್ಗೋಗಿದ್ದಮ್ಮ? ಆರಾಮ? ಅಲ್ಲ, ನಿನ್ಗೆ ಸಂತೋಷ ತಾನೆ ಈ ಮದ್ವೆಯಿಂದ ಕುಮಾರ್ ಜೊತೆ ನಿನ್ ಮದ್ವೆ ಮಾಡ್ತಾ ಇರೋದಕ್ಕೆ? ಏನೋ ಬೇಜಾರೇನು ಇಲ್ಲ ತಾನೆ? ಹೌದಮ್ಮ. ಯಾಕೆ? ಯಾಕೋ ಕೇಳ್ಬೇಕು ಅನ್ನಿಸ್ತು, ಕೇಳ್ತಾ ಇದ್ದೀನಿ. ಹಾ, ನಾನಂತೂ ಬಡತನದಲ್ಲೇ ಬೆಳೆದೆ. ಮದ್ವೆ ಸಾವ್ಕಾರ, ನಿಮ್ಮ ಅಪ್ಪಯ್ಯ ಸಾವ್ಕಾರ ಆದ್ರೂ, ಸಾವ್ಕಾರನ ಮದ್ವೆ ಆದ್ರೂ ಬಡತನದಲ್ಲೇ ಇದ್ದೆ ಇಷ್ಟು ವರ್ಷನ. ಹೆಂಗೋ ಈಗ ಒಂದ್ ಸ್ವಲ್ಪ ಚೆನ್ನಾಗಿದ್ದೀನಿ. ನಾನ್ ಕಷ್ಟಪಟ್ಟಂಗೆ ನೀನ್ ಕಷ್ಟಪಡೋದ್ ಬೇಡ. ನೀವೊಂದು ಒಳ್ಳೆ ಮನೆಗೆ ಹೋಗಿ ಸುಖವಾಗಿರ್ಲಿ ಅಂತಾನೆ ನನ್ನ ಆಸೆ. ಅದಕ್ಕೇನೆ ಈ ಹುಡುಗನ ಜೊತೆಗೆ ಮದ್ವೆನ ಏರ್ಪಾಡ್ ಮಾಡಿದೀವಿ. ಹಾ, ನಿನಗಿಷ್ಟ ಇದೆ ತಾನೆ? ಹೂನಮ್ಮ, ಇಷ್ಟ ಇದೆ. ನಿನ್ ಕಷ್ಟ ನನಗೂ ಅರ್ಥ ಆಗುತ್ತೆ ಬಿಡು. ಹಾ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನನಗೆ ಈ ಮದ್ವೆ ಸಂಪೂರ್ಣ ಒಪ್ಪಿಗೆ ಐತಿ. ಹೌದಾ, ತುಂಬಾ ಸಂತೋಷ ಆಯ್ತು ಕಣಮ್ಮ. ಹಾ, ನನ್ನ ಕಷ್ಟ ಅರ್ಥ ಮಾಡ್ಕೊಂಡಲ್ಲ ನೀನು. ಸದ್ಯ ನಾನು ನಿನಗೆ ಎಲ್ಲಿ ಮದ್ವೆ ಇಷ್ಟ ಇಲ್ವೋ ಏನೋ ಅಂತೇಳಿ ನನ್ನ ಮನಸ್ಸಲ್ಲಿ ಒಂದ್ ಸ್ವಲ್ಪ ಆತಂಕ ಇದ್ದೇ ಇತ್ತು. ಅದಕ್ಕೆ ಇವತ್ತು ಅದು ನಿವಾರಣೆ ಆಗೋಯ್ತು ನಿನ್ ಮಾತು ಕೇಳಿ. ಅಮ್ಮ, ಅಪ್ಪ ಎಲ್ಗೋದ್ರಮ್ಮ? ಮದ್ವೆಗೆ ತಾರೀಖು ಕುರ್ತಾಕ್ಸ್ಕೊಬತ್ತೀನಿ ಅಂತ ಹೋಗಿದ್ದಾರೆ. ಈ ವಾರದಲ್ಲೇನೆ ಯಾವ್ದಾದ್ರು ಒಳ್ಳೆ ಮುಹೂರ್ತ ಇದ್ರೆ ಇಡಿಸ್ಕೊಬತ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಜಾಸ್ತಿ ದಿನ ಇಲ್ಲ ಮದ್ವೆಗೆ, ಎಲ್ಲ ಹೊಂದಿಸ್ಕೋಬೇಕು, ಬಟ್ಟೆ ತರಬೇಕು. ಹೌದಾ, ಸರಿ ಆಯ್ತಮ್ಮ. ಕಾಂತನ್ ಕರ್ಕೊಂಡು ಬಟ್ಟೆ ತಗೊಂಬರೋಣ ಹೋಗಿ. ಕಾಂತನ ಅವನ್ ಯಾಕೆ ಕರ್ಕೊಂಡು ಹೋಗ್ತೀನಿ? ಅವ್ನು ನಿನ್ ತಮ್ಮ ಕಣೆ, ಅವ್ನಿಗೇನು ಗೊತ್ತಾಗಲ್ಲ, ಇನ್ನು ಚಿಕ್ಕ ಹುಡುಗ ಅವನು. ಅಂಗಡಿ ಬೇರೆ ನೋಡ್ಕೋಬೇಕು, ಅಂಗಡಿ ಬಿಟ್ಟು ಬರಕ್ಕಾಗತ್ತಾ? ಅಬ್ಬೇ, ಯಾರು ಹೋಗೋದು? ನಿಮ್ಮ ಅಜ್ಜಿನ ಕರ್ಕೊಂಡು ಹೋಗ್ತೀಯಾ? ಅಜ್ಜಿನ? ಅಯ್ಯೋ ಹೋಗಮ್ಮ, ಅಜ್ಜಿ ಜೊತೆಗೆ ಯಾರು ಹೋಗ್ತಾರೆ? ಅಜ್ಜಿಗೆ ಅದು ಅಲ್ದೇನೆ ನಡಿಯಕ್ಕಾಗಲ್ಲ, ಏನೂ ಇಲ್ಲ ಬಿಸಿಲಲ್ಲಿ. ಅಯ್ಯೋ, ನಾನ್ ಮನೆ ಹತ್ರ ನೋಡ್ಕೋಬೇಕು, ಏನ್ ಮಾಡೋದೀಗ? ಕಮಲಾ, ಅಣ್ಣ, ಅದ್ಗೆ ಬರೀ ಒಳಕ್ಕೆ ಬರೀ. ಅಯ್ಯೋ, ನನ್ ಕಣ್ ನಾನೇ ನಂಬಕ್ಕಾಗ್ತಾ ಇಲ್ಲ. ನೀವು ನಮ್ಮನೆಗ್ ಬರ್ತೀರಾ ಅಂತ ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅಣ್ಣ ಬಾರೋ ಅಣ್ಣ, ನೀನ್ ಮಾತಾಡ್ಸಿ ಎಷ್ಟೊಂದ್ ದಿನ ಆಯ್ತು, ಬರೀ ಒಳಕ್ಕೆ. ಬಾರಪ್ಪ ರಾಜ, ಬಾ ಮಲ್ಲಿ, ಬಾ ಮಲ್ಲಿ ಒಳಗೆ. ಕಮಲಾ, ನಿನ್ ಮದ್ವೆ ಫಿಕ್ಸ್ ಮಾಡಿದ್ದಾರೆ ಮಾವ ಅಂತ ಗೊತ್ತಾಯ್ತು, ಅದಕ್ಕೇನೆ ಬಂದ್ವಿ ನಾನು ನಮ್ಮ ಯಜಮಾನ್ರು. ಹೌದಾ ಮಲ್ಲಿ, ತುಂಬಾ ಸಂತೋಷ ಆಯ್ತು. ಆದ್ರೆ ಅಕ್ಕ ಏನು ಅಂಬ್ಲಿಲ್ವೇನಪ್ಪ ರಾಜ? ಹಾ, ಇಷ್ಟ ದಿನ ನೀನು ಮಾತಾಡ್ತಾ ಇರ್ಲಿಲ್ಲ ನಮ್ಮನ್ನ. ಏನೋ ನಿಮ್ಮ ಅಮ್ಮ ಏನೋ ಮಾತ್ ತಗೊಂಡಿದ್ದಾರೆ, ಆಣೆ ಮಾಡಿಸ್ಕೊಂಡಿದ್ದಾರೆ ಅಂತನ. ಈಗ ಸುಮ್ಮನೆ ಆದ್ರ ನಿಮ್ಮಮ್ಮ? ಹೋಗಕ್ ಬಿಟ್ರಾ?
ಹ್ಞೂ ಚಿಕ್ಕಮ್ಮ, ಇವಾಗ ಸುಮ್ಮನಾದ್ರು. ಅಪ್ಪಯ್ಯನೇ ಇದಕ್ಕೆಲ್ಲ ಕಾರಣ. ನಾನು ಮಲ್ಲಿನೂ ಇಲ್ಲಿಗೆ ಬರಬೇಕು ಅಂದ್ರೆ ಅಪ್ಪಯ್ಯನೇ ಕಾರಣ. ಹಾ.
ಹೌದಾ ಅಣ್ಣ, ಹೆಂಗೋ ಸದ್ಯ ಈಗ್ಲಾದ್ರೂ ಬಂದಿಯಲ್ಲ, ನನ್ಗಂತೂ ತುಂಬಾ ಸಂತೋಷ ಆಯ್ತು. ನನ್ನ ಮದ್ವೆಗೆ ನೀವೆಲ್ಲ ಎಲ್ಲಿ ಬರಲ್ವೋ ಅಂತೇಳಿ ನನ್ಗೂ ಬೇಜಾರಾಗ್ಬಿಟ್ಟಿತ್ತು. ಹೆಂಗೋ ಸದ್ಯ ದೇವ್ರ ದೊಡ್ಡನು, ಆ ಥರ ಆಗ್ಲಿಲ್ಲ. ಬಾರಪ್ಪ ಮಲ್ಲಿ, ರಾಜ, ಕುತ್ಕೊಳ್ರಿ ಇತ್ಲಾಗೆ. ಯಾಕೆ ನಿಂತ್ಕೊಂಡಿದ್ದೀರಾ? ಕಮಲಾ, ಕೂರ್ಸಮ್ಮ, ಬಾರಪ್ಪ ಇತ್ಲಾಗೆ. ಅದಕ್ಕೆ ಬನ್ನಿ, ಅದಕ್ಕೆ ಮಂಚದ ಮೇಲೆ ಕುತ್ಕೋ ಬರ್ರಿ. ಅಣ್ಣ ಬಾ ಅಣ್ಣ. ಅಯ್ಯೋ ಪರವಾಗಿಲ್ಲ ಬಿಡು ಕಮಲಾ, ಕೆಳಗೆ ಕೂತ್ಕೋತೀವಿ. ಹಾ, ನಾವೇನ್ ಬೇರೆಯವರಾ ರೀ, ಕೂತ್ಕೊಳ್ರಿ.
ಎಲ್ಲಿ ಕಮಲ? ಆ ಅಜ್ಜಿ ಕಾಣಿಸ್ತಾ ಇಲ್ಲ. ಕಾಂತ ಅಂಗಡಿಯಲ್ಲಿದ್ದಾನಾ?
ಹೌದಣ್ಣ, ಕಾಂತ ಅಂಗಡಿ ನೋಡ್ಕೋತಿದ್ದಾನೆ. ಅಜ್ಜಿ ಇಲ್ಲೇ ಎಲ್ಲ ಹೊರಗಡೆ ಹೋಗಿದ್ದಾರೆ, ಬರ್ತಾರೆ ಇವಾಗ. ಅಮ್ಮ, ಹೋಗು, ಟೀ ಮಾಡ್ಕೊಂಡ್ ಹೋಗು ಅಣ್ಣಂಗು ಅದಕ್ಕೆಗೂ. ರಾಜ, ಎಲ್ಲಿ ಕಾವೇರಿನ ಕರ್ಕೊ ಬರ್ಬೇಕು ಬೇಡವೋ?
ಇಲ್ಲ ಚಿಕ್ಕಮ್ಮ, ಅವಳು ಮನೆಗಿರ್ಲಿಲ್ಲ. ಅದಕ್ಕೆ ಅಪ್ಪಯ್ಯ ನೀವಿಬ್ರೇನೆ ಮದ್ವೆ ಜವಾಬ್ದಾರಿ ಎಲ್ಲ ನೋಡ್ಕೋಬೇಕು, ಕಮಲನ್ ಮದ್ವೆ ಆಗೋವರೆಗೂ ನೀವೇ ಉಸ್ತುವಾರಿ ನೋಡ್ಕೋಬೇಕು ಅಂತನ ನಮ್ಮಿಬ್ರು ಇಲ್ಲಿ ಕಳಿಸಿದ್ರು. ಹಾ.
ಹೌದಾ, ನಿಮ್ಮಪ್ಪ ಯಾವ ತರ ಹೇಳ್ತಾ? ಅಯ್ಯೋ, ನೀವಿಬ್ರು ಬಂದಿರೋದಂತೂ ನಮ್ಗಂತೂ ಎಷ್ಟು ಸಂತೋಷ ಆಗ್ತಿದೆ ಅಂದ್ರೆ ಅದನ್ನ ಹೇಳಕ್ಕೆ ಆಗ್ತಾ ಇಲ್ಲ. ನಮ್ ಕಮಲಾ ಅಂತೂ ತುಂಬಾ ಸಂತೋಷ ಪಡ್ತಾಳೆ. ಅಣ್ಣಯ್ಯ ಅತ್ತಿಗೆ ಬರಲ್ಲ, ಯಾರು ಬರಲ್ಲ ಮನೆಯಿಂದ ಅಂತ ಹೇಳಿ ಬೇಜಾರ್ ಮಾಡ್ಕೊಂತಿದ್ಲು. ಹೆಂಗೋ ನೀವೆಲ್ಲ ಬಂದಿರೋದಕ್ಕೆ ಇವಳಿಗಂತೂ ಸಂತೋಷ ಆಗೈತಿ. ಹೌದಣ್ಣ, ನನಗೆ ಮದ್ವೆ ಆಗ್ತಿದ್ದೀನಿ ಅನ್ನೋ ಖುಷಿನೇ ಇರ್ಲಿಲ್ಲ. ಹೆಂಗೋ ಈಗಂತೂ ನಿಮ್ಮಿಬ್ರು ನೋಡಿದ್ಮೇಲೆ ನನ್ನ ಮನಸ್ಸಿಗೆ ಸಮಾಧಾನ ಆಯ್ತು. ಈಗ ಯಾಕೆ ಚಿಂತೆ ಮಾಡ್ತೀಯ ಕಮಲಾ? ಹಾ, ನಾವಿಬ್ರು ಬಂದಾಯ್ತಲ್ಲ, ನಿನ್ ಮದ್ವೆ ಮುಗಿಯೋವರೆಗೂ ನಾವೇ ಎಲ್ಲ ಜವಾಬ್ದಾರಿ ವಹಿಸ್ಕೊಂಡು ಮಾಡ್ತೀವಿ. ಹಾ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಈಗ ಮೊದ್ಲು ಏನ್ ಮಾಡ್ಬೇಕು ಹೇಳು. ಅದ್ಗೆ ಬಟ್ಟೆ ತರಬೇಕು ಎಲ್ರಿಗೂನು. ಹಾ, ಬಟ್ಟೆ ತರ್ಬೇಕಾ ಅಷ್ಟೇ ತಾನೇ? ಸರಿ ಆಯ್ತು ಬಿಡು, ಇವತ್ತೇ ಹೋಗೋಣ ಬಟ್ಟೆ ತರಕ್ಕೆ. ಎಲ್ರಿಗೂ ಬಟ್ಟೆ ತರೋಣ. ಯಾರ್ಯಾರಿಗೆ ತರಬೇಕು ಅಂತ ಹೇಳಿ ಒಂದ್ ಚೀಟಿಲಿ ಬರ್ದಿಕ್ಕ ಬಿಡು, ತಿರ್ಗಾ ಮರ್ತ್ ಬಿಡ್ತೀವಿ. ನಮ್ಮ ಕಮಲ, ಒಂದ್ ಚೀಟೆಗೆ ಬರ್ದಿಕ್ಕ ಬಿಡು. ಹಾ, ಅಯ್ಯೋ, ನಾನು ಆಲೆ ಚೀಟಿ ಎಲ್ಲ ಬರ್ದಿಕೊಂಡಿದೀನಿ. ನನ್ಗೂ, ನಮ್ಮ ಮನೇಲಿರೋ ನನ್ನ ತಮ್ಮಗೂ, ಅಮ್ಮಗೂ, ಆಮೇಲೆ ದೊಡ್ಡಮ್ಮಗೂ, ನೇತ್ರನ್ಗೂ, ಪದ್ದುಗೂ, ಕಾವೇರಿಗೂ, ನಿಮ್ಗೂ, ಅಪ್ಪಗೂ, ಅಜ್ಜಿಗೂ ಎಲ್ರಿಗೂ ತರಬೇಕು ಮದ್ವೆಗೆ ಬಟ್ಟೆನ. ಎಲ್ಲರದು ಹೆಸರು ನೆನಪಲ್ಲಿ ಇಟ್ಕೊಂಡಿದ್ದೀನಿ ನಾನು, ಯಾವುದು ಮರೆಯಲ್ಲ. ಸರಿ, ನೀವೆಲ್ಲ ಮಾತಾಡ್ತಾ ಇರಿ ಕೂತ್ಕೊಂಡು, ನಾನು ಟೀ ಮಾಡ್ಕೊಂಬತ್ತೀನಿ ಎಲ್ಲರಿಗೂ. ಹಾ, ಕುಡಿತಾನ ಮಾತಾಡೋಣ. ಆಮೇಲೆ ಟೀ ಕುಡ್ದು ನೀವು ಮದ್ವೆ ಬಟ್ಟೆ ತರಕ್ಕೆ ಶಿರಾಕ್ ಹೋಗಿರಂತೆ. ಹಾ, ಕೂತ್ಕೋ ಕಮಲಾ, ನೀನು ಯಾಕೆ ನಿಂತ್ಕೊಂಡಿದ್ಯಾ? ಕೂತ್ಕೋ. ಮತ್ತೆ ಅಣ್ಣ, ಹಾ, ನನ್ನ ಮದ್ವೆಗೆ ದೊಡಮ್ಮ, ನೇತ್ರ, ಹಾ, ಎಲ್ರೂ ಬರ್ತಾರೆ ತಾನೆ?
ಅಯ್ಯೋ ಕಮಲಾ, ನಿಮ್ಮ ದೊಡ್ಡಮ್ಮನ ಬಗ್ಗೆ ನಿನಗೆ ಗೊತ್ತು, ನೇತ್ರನ ಬಗ್ಗೆನೂ ಗೊತ್ತು. ಅವರಿಬ್ರು ಬರಲ್ಲ. ಅವರಿಬ್ರು ಬರ್ತಾರೆ ಅಂತನ ನೀನು ಅಂದ್ಕೊಳ್ಳೋಕ್ಕೆ ಹೋಗ್ಬೇಡ. ಸುಮ್ಮನೆ ಅವ್ರು ಬರ್ತಾರೆ ಬರ್ತಾರೆ ಅನ್ಕೊಂಡು ಆಮೇಲೆ ಅವ್ರು ಬರ್ದೇ ಇದ್ದಾಗ ನಿರಾಸೆ ಆಗುತ್ತೆ. ಅವರಂತೂ ಬರಲ್ಲ, ನಾವು ಬಂದಿದೀವಲ್ಲ ಬಿಡು.
ಹೌದಾ? ನೇತ್ರ ಇವಾಗ ಹೆಂಗಿದ್ದಾಳೆ? ಹಾ, ಚೆನ್ನಾಗಿದ್ದಾಳ? ಪ್ರಜ್ಞೆ ತಪ್ಪಿ ಬಿದ್ದಾಗಿಂದನ ಹೆಂಗಿದ್ದಾಳೋ ಏನೋ ಅಂತೇಳಿ ನನಗೂ ಒಂಥರ ನೋಡ್ಬೇಕು ಅನ್ನಿಸೋದು. ಏನ್ ಮಾಡೋದು, ಅವಳು ಮಾಡಿರೋ ಕೆಲ್ಸಕ್ಕೆ ಬೇಜಾರಾಗಿ ಸುಮ್ಮನೆ ಆದೆ. ಚೆನ್ನಾಗಿದ್ದಾಳ ಇವಾಗ? ಇಲ್ಲೇ ಇದ್ದಾಳ? ಗಂಡ ಬರ್ಲಿಲ್ವಾ ಕರ್ಕೊಂಡು ಹೋಗಕ್ಕೆ? ಇಲ್ಲ ಕಮಲ, ಕಳ್ಸಿದ್ರು ಮಾವ ಕರ್ದ್ ಬರಕ್ಕೆ ಅಂತನ, ಆದ್ರೆ ಅವ್ರ ಗಿರೀಶ್ ಅವರು ಬರಲ್ಲ ಅಂತ ಹೇಳ್ಬಿಟ್ರಂತೆ. ಅದಕ್ಕೆ ಹೋಗಿಲ್ಲ, ಇಲ್ಲೇ ಇದ್ದಾಳೆ. ಮಾವನೇ ನಿನ್ ಮದ್ವೆ ಆದ್ಮೇಲೆ ಏನೋ ಹೋಗಿ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ ಅನ್ಸುತ್ತೆ. ಈಗ ಸ್ವಲ್ಪ ಸದ್ಯಕ್ಕೆ ಹೋಗಕ್ಕಾಗಲ್ಲ ಅಂತ ಹೇಳಿ ಸುಮ್ಮನೆ ಆಗಿದ್ದಾರೆ, ಇಲ್ಲೇ ಇದ್ದಾಳೆ. ಐ ನೋಡೆ ಕಾವೇರಿ, ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ಇಲ್ಲಿ ಬಂದವ್ರೆ ಕಳ್ಳರು ನಮಗೆ ಹೇಳ್ದಂಗೆ. ಆ ಕಮಲಕ್ಕಂದು ಮದ್ವೆ ಅಂತ ಅದಕ್ಕೇನೆ ಇವ್ರು ಇಲ್ಲಿ ಬಂದಿರೋದು, ನಮ್ಮನ್ ಬಿಟ್ಟು ಬಂದೇವ್ರೆ ನೋಡು.
ಪದ್ದು, ಕಾವೇರಿ, ಈಗ ಬಂದ್ರಾ? ಬರ್ರಿ.
ಆಹಾಹಾಹಾ, ಇಬ್ರೇ ಬಂದಿದ್ದೀರಾ ನಮ್ಮಿಬ್ರನ್ನ ಬಿಟ್ಟು ನೀವು? ಆ ಕಮಲಕ್ಕಂದು ಮದ್ವೆ ಅಂತ ಏನೋ ಯಾವಾಗ? ಯಾಕ ಯಾಕ ಯಾವಾಗ್ಲೇ ನಿನ್ ಮದ್ವೆ? ನನ್ ಮದ್ವೆ ಈ ವಾರದಲ್ಲೇ ಪದ್ದು. ಹಾ ಹಾ, ನೀವೆಲ್ರೂ ಬರ್ಬೇಕು ತಪ್ಪದೆ ಮದ್ವೆಗೆ. ಹಾ, ಹ್ಞೂ, ನಾನಂತೂ ಬಂದೇ ಬರ್ತೀನಿ. ಹಾ, ನಿಮ್ ಮದ್ವೆಗೆ ಏನೇನ್ ಅಡ್ಗೆ ಮಾಡಿಸ್ತೀರಾ ನೀವು? ಹಾ, ಹೋಳಿಗೆ ಮಾಡಿಸ್ತೀರಾ? ಹೋಳ್ಗೆನಾ? ಹೆಂಗೋ ನನಗ್ ಗೊತ್ತಿಲ್ಲ ಪದ್ದು, ಆ ಅಪ್ಪಯ್ಯನೇ ಕೇಳ್ಬೇಕು ಏನೇನ್ ಮಾಡಿಸ್ತೀರಾ ಅಂತಾನ. ಹಾ, ಈಗ ಬರ್ತಾರೆ, ಅವ್ರನ್ನೇ ಕೇಳೋಣ. ಬಾ ಕೂತ್ಕೋ ಬಾ. ಆ, ಅಮ್ಮಯ್ಯ ಇದು ಟೀ ಮಾಡ್ತೈತೆ, ನಿಮ್ಗೂ ತಾಂಬಂದ್ ಕೊಡುತ್ತೆ. ಬಾ ಕಾವೇರಿ, ಕಾವೇರಿ ಬಾ ಪುಟ್ಟಿ.
ಅತ್ತೆ ಅತ್ತೆ, ನಿನ್ ಮದ್ವೆ ಯಾವಾಗ ಅತ್ತೆ? ನನ್ ಮದ್ವೆ ಈ ವಾರದಲ್ಲೇ ಕಾವೇರಿ. ಹಾ, ಎಲ್ಲಿಗೆ ಹೋಗಿದ್ರಿ ನೀವು? ನಿಮ್ಮ ಅಪ್ಪ ಅಮ್ಮನ ಜೊತೆ ಯಾಕೆ ಬರ್ಲಿಲ್ಲ ನೀವು? ಎಲ್ಲ ಆಟ ಆಡ್ತಾ ಇದ್ರಿ? ನಾನು ಪದ್ದು ಅತ್ತೆನು ಅಲ್ಲಿ ಗುಡಿಯಾಗೆ ಆಟ ಆಡ್ತಾ ಇದ್ವಿ, ಕುಂಟೆಬಿಲ್ಲೆ ಆಟನ. ಹಾ ಅತ್ತೆ ಅತ್ತೆ, ನಿನಗೆ ಕುಂಟೆಬಿಲ್ಲೆ ಆಡಕ್ ಬರುತ್ತಾ? ಹೌದಾ, ನನಗೆ ಕುಂಟೆಬಿಲ್ಲೆ ಆಡಕ್ ಬರುತ್ತೆ, ಆದ್ರೆ ನಾನು ನಿನ್ನಷ್ಟಿದ್ದಾಗ ಆಟ ಆಡ್ತಿದ್ದೆ, ಈಗ ಆಟ ಆಡಕ್ ಆಗಲ್ಲ. ಹಾ ಬಾ ಕೂತ್ಕೋ, ಬಾ ಬಾ ಪದ್ದು ಕೂತ್ಕೋ. ಎಲ್ಲಿ ನಿನ್ ಮದ್ವೆ ಮಾಡೋದು, ಈ ಊರಾಗ ಅಥವಾ ಬ್ಯಾರೆ ಊರಾಗ?
ಅಯ್ಯೋ, ಈ ಊರಾಗೆ ನಾವಿರ್ಬೇಕಾದ್ರೆ ಬೇರೆ ಊರಿಗೆ ಯಾಕೆ ಹೋಗ್ಬೇಕು ಪದ್ದು? ಇದೇ ಊರಾಗೇನೆ ದೊಡ್ಡದಾಗಿ ಪೆಂಡಲ್ ಹಾಕಿ ಟೇಬಲ್ಲು ಚೇರು ಎಲ್ಲ ತರಿಸಿ, ಹಾ ಎಲ್ಲ ಸೇರ್ಕೊಂಡು ನಾವೆಲ್ಲ ಸೇರ್ಕೊಂಡು ಜಾಮ್ ಜೂಮ್ ಅಂತನ ಕಮಲನ್ ಮದ್ವೆ ಮಾಡೋಣ. ಹಾ.
ಹ್ಞೂ ಪದ್ದು, ಇದೇ ಊರಾಗೆ ಮದ್ವೆ. ನಿಮ್ಮ ಅಕ್ಕ ಅಲ್ವಾ ಕಮಲಾ? ಕಮಲನ್ ಮದ್ವೆಗೆ ನೀನ್ ಏನೇನ್ ಮಾಡ್ತೀಯಾ, ಏನೇನ್ ಕೆಲಸ ಮಾಡ್ತೀಯಾ? ನಾನು ಈ ಕಮಲಕ್ಕನ್ ಮದ್ವೆಗೆ ಎದ್ದೇಸ್ಕೆಲ್ಲ ಎದ್ದಾಗ ಆ ತಿಂಡಿ ತಿಂತೀನಿ, ಮಧ್ಯಾಹ್ನ ಊಟ ಮಾಡ್ತೀನಿ, ರಾತ್ರಿನೂ ಊಟ ಮಾಡ್ತೀನಿ. ಹಾ.
ಅಯ್ಯೋ ಪದ್ದು, ನಿಮ್ಮ ಅತ್ತಿಗೆ ಕೇಳಿದ್ದು ಕೆಲ್ಸ ಕೆಲ್ಸ, ಊಟ ಮಾಡೋದಲ್ಲ. ಊಟ ದಿನಾಲು ಮಾಡ್ತಲೇ ಇರ್ತೀಯ. ಮದ್ವೆಗೆ ನಿಮ್ಮ ಅಕ್ಕಗೆ ಏನ್ ಮಾಡ್ತೀಯಾ, ಏನ್ ಕೊಡಿಸ್ತೀಯಾ ಗಿಫ್ಟಾ ಅಂತನ. ಹಾ, ಕೊಡ್ಬೇಕು ತಾನೇ ಏನಾದ್ರೂ ತಂದು.
ಹೋಗು, ನಂತಗೇನ್ ದುಡ್ಡು ಐತೆ ಯಾತನ ಕೊಡ್ಸಕ್ಕೆ? ನೀನೇ ದುಡ್ಡು ಕೊಡು, ನಾನು ತಂದು ಕೊಡ್ತೀನಿ ಯಾತಾದ್ರೂನು. ಹಾ, ಏನು ಗಿಫ್ಟು ಬೇಡ, ಏನು ಬೇಡ ಪದ್ದು. ಹಾ, ನೀವೆಲ್ರೂ ಖುಷಿ ಖುಷಿಯಿಂದ ನನ್ನ ಮದ್ವೆ ಮಾಡಿದ್ರೆ ಅಷ್ಟೇ ಸಾಕು. ಹಾ, ನೀನೇನು ನನಗೇನು ಕೊಡ್ಸಕ್ ಹೋಗ್ಬೇಡ. ಹಾ, ಖುಷಿ ಖುಷಿಯಾಗಿ ಈಗ ನಿನ್ಗೇನೇನ್ ಬೇಕು ಅದನ್ನೆಲ್ಲ ತಿನ್ಕೊಂಡು ಆರಾಮಾಗಿರು, ನೀನೇನು ಕೆಲಸನೇ ಮಾಡಬೇಡ.
ಅಮ್ಲ, ನೀನ್ ಹಿಂಗೆ ಹೇಳಿದ್ರೆ ಅವಳು ಬಿಡ್ತಾಳ? ಏನೂ ಇಲ್ಲ, ಎಲ್ಲ ಬಾರ್ಸ್ ಹಾಕ್ಬಿಡ್ತಾಳೆ. ಹಾ, ಒಂದೊಂದ್ ಸಲ ತಿನ್ನದ ಎರಡೆರಡು ಸಲ ತಿಂದ್ಬಿಡ್ತಾಳೆ. ಅವಳು ಮೊದ್ಲೇ ಹೊಟ್ಟೆ ಬಾಕಿ, ತಿನ್ನಕ್ಕೇನೆ ಕಾಯ್ತಾ ಇರ್ತಾಳೆ. ಮದ್ವೆ ಊಟ ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ಲಾಡು, ಒಬ್ಬಟ್ಟು, ಪಾಯಸ, ಬೂಂದಿ ಎಲ್ಲ ತಿನ್ಬೇಕು ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ಹಾ, ನೀನ್ ಅದು ಅಲ್ದೇನೆ ಹಿಂಗ್ ಹಿಂಗ್ ಬೇರೆ ಹೇಳ್ತಾ ಇದೀಯಾ. ಅದೇನೋ ಹೇಳ್ತಾರಲ್ಲ ಗಾದೆನ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅಂತನ. ಹಂಗಾಯ್ತು ನಮ್ಮ ಪದ್ದು ಕತೆ ಇವಾಗ. <laughs> ಅಲ್ವೇ ಪದ್ದು?
ಹೋಗು, ನೀನ್ ಯಾತೆ ಹೇಳ್ತೀಯ, ನನ್ಗೇನು ಅರ್ಥ ಆಗಿಲ್ಲ ನೀನ್ ಹೇಳೋದು. ಹಾ.
ಅರ್ಥ ಆಗೋದು ಬೇಡ, ಬಾ ಕುಕ್ಕ ಬಾ.
ಕಳೆ ಕಾವೇರಿ, ಯಾಕೆ ನಿಂತ್ಕೊಂಡಿದ್ಯಾ? ಕಾಲ್ ನೈತವೆ ಕುಕ್ಕ, ನಾನು ಕುಕ್ಕೊಂಡಿದ್ದೀನಿ. ಪದ್ದು ಕಾವೇರಿ ಇಬ್ರು ಬಂದ್ಬಿಟ್ಟಿದ್ದಾರೆ. ತಗೊಳ್ರಿ, ಟೀ ಕುಡೀರಿ ಎಲ್ರೂ. ಐ, ನನಗೆ ನನಗೆ ಕಾಫಿ ಕಾಫಿ ನನಗೆ. ಓ, ಎಲ್ಲರಿಗೂ ಮಾಡಿದ್ದೀನಿ, ಇನ್ನೂ ಐತೆ, ತತ್ತೀನಿ, ತಗೊಳ್ರಿ ಕುಡೀರಿ ನೀವಂಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.